Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಪ್ರತಿನಿತ್ಯ ಹೇಳುವಂಗ ಈ ಒಂದು ನಿತ್ಯ ಪಂಚಾಂಗವನ್ನು ನಾವು ಶ್ರವಣ ಮಾಡೋಣ. ನಾವು ನಿತ್ಯ ಯಾವುದೇ ಒಂದು ಕಾಯಕವನ್ನು, ಕೆಲಸವನ್ನು, ಹೊಸ ಬಟ್ಟೆಯನ್ನು, ಹೊಸದು ಏನೋ ಮಾಡಬೇಕಂತಂದ್ರು ಈ ಒಂದು ಪಂಚಾಂಗಕ್ಕನುಗುಣವಾಗಿ ಹೊಸತನವನ್ನು ನಾವು ಮಾಡುವಾಗ ಮುಂದೆ ಆಗೋದೆಲ್ಲ ಶುಭಕರವಾಗಲಿ ಅಂಥೇಳಿ ಒಂದು ಶುಭ ಯೋಗ, ಶುಭ ನಕ್ಷತ್ರ, ಶುಭ ಕರಣದಲ್ಲಿ, ಶುಭ ತಿಥಿ, ಶುಭ ವಾರದಲ್ಲಿ ಈ ಒಂದು ಕಾಯಕವನ್ನು ಮಾಡೋದು ಮೊದಲಿನಿಂದ ನಮ್ಮ ಪೂರ್ವಜರಿಂದಲೂ ಮಾಡ್ಕೊಂಡು ಬಂದಂಥ ಒಂದು ರೂಢಿ ಐತಲ್ಲ ಸ್ನೇಹಿತರೆ. ಆ ಕಾರಣಕ್ಕಾಗಿ ಇವತ್ತಿನ ಈ ಒಂದು ಒಂದು ಈ ಒಂದು ನಮ್ಮ Siddhi shree ಚಾನಲ್ನಲ್ಲಿ ಪ್ರತಿನಿತ್ಯ ಎಲ್ಲರಿಗೂ ಒಂದು ಅನುಕೂಲದಾಯಕವಾಗಲಿ ಅಂತ ಹೇಳಿ ಈ ಒಂದು ನಿತ್ಯ ಪಂಚಾಂಗವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ಇದಕ್ಕೆ ಒಂದು ಪ್ರೋತ್ಸಾಹಿಸ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆದಷ್ಟು ಬೇಗ ಬೇಗ ಈ ಒಂದು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿರಿ. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಶುಭ ಕಾರ್ಯ ಇತ್ತಂದ್ರೆ ಯಾರನ್ನ ಕೇಳಬೇಕು, ಏನು ಮಾಡ್ಬೇಕು ಅನ್ನೋ ಬ್ಯಾಡ್ರಿ. ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಏನು ಮಾಡ್ಬೇಕು ಅನ್ನೋದು ತಿಳಿತದ. ಮತ್ತು ಅಷ್ಟು ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ನನ್ನ ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸ್ರಿ. ನಿಮಗೆ ನಾನು ಕಮೆಂಟ್ ಹಾಕಿದ ತಕ್ಷಣ ನಿಮಗೆ ಆ ಒಂದು ಕಮೆಂಟಿಗೆ ಉತ್ತರವನ್ನು ಕೊಡ್ತೀನಿ. ಈ ಒಂದು ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ರವಿವಾರ, ನವಮಿ ತಿಥಿ, ಪುಷ್ಯ ನಕ್ಷತ್ರ, ಸುಕರ್ಮ ಯೋಗ, ಶ್ರೀ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು, ವಿಶ್ವಾವಸು ನಾಮ ಸಂವತ್ಸರ, ಈ ಒಂದು ಚೈತ್ರ ಮಾಸದ ಶುಕ್ಲ ಪಕ್ಷದ ಉತ್ತರಾಯಣ ವಸಂತ ಋತುವಿನ ಈ ಒಂದು ಆರನೇ ತಾರೀಕಿನಲ್ಲಿರುವಂಥ ಒಂದು ಜಾತ್ರೆಗಳು ಯಾವ್ಯಾವಪ್ಪ ಅಂತಂದ್ರೆ ಈ ಒಂದು ಶ್ರೀರಾಮನ ನವಮಿ ಐತಿ. ಈ ಆರನೇ ತಾರೀಕು ಶ್ರೀರಾಮನವಮಿ ಐತಿ. ಮತ್ತು ಇನ್ನು ಶ್ರೀರಾಮನವಮಿ ಶ್ರೀರಾಮನವಮಿ ಎಂದೈತೆ ಅಂತ ಎಷ್ಟೋ ಜನರಿಗೆ ಗೊತ್ತು, ಕನ್ಫ್ಯೂಸ್ ಆಗಿರ್ಬೇಕು. ಅದ್ರ ಬಗ್ಗೆ ನಾನು ವಿಡಿಯೋನ ಹಾಕಿದ್ದೆ. ಅಂದಂಗೆ ಈ ಒಂದು ಆರನೇ ತಾರೀಕಿನಲ್ಲಿ ಶ್ರೀರಾಮನವಮಿ ಐತಿ. ಈ ನಾಗನೂರು ವೀರಪ್ಪ ಮುತ್ಯನ ಪುಣ್ಯತಿಥಿ ಐತಿ. ಶ್ರೀರಾಮ ಅಚ್ನೂರು ಜಾತ್ರೆ ಐತಿ. ನರಸಿಂಹದೇವರ ಜಾತ್ರೆ ಮತ್ತು ಬಸವನ ಬಾಗೇವಾಡಿ ಮಾರುತೇಶ್ವರ ಜಾತ್ರೆ, ಚಂದ್ರಗುಪ್ತಿ ರೇಣುಕಾಂಬ ರಥ, ಕವಟೆ ಬಸವೇಶ್ವರ ಜಾತ್ರೆ, ಮುಗುಳುಕೋಡ ಶ್ರೀ ಯಲ್ಲಾಲಿಂಗ ಮಹಾರಾಜರ ಜಾತ್ರೆ, ನಾಲ್ತವಾಡ ಮಾರುತೇಶ್ವರ ಓಕುಳಿ, ಬಂಗಾರದ ಗುಂಡ, ಮುದ್ದೇಬಿಹಾಳ ಮಾರುತೇಶ್ವರ ಓಕುಳಿ, ಗೆದ್ದಲ್ಮರಿ ಶ್ರೀ ಮಾರುತೇಶ್ವರ ಓಕುಳಿ, ಸೋಮನ ಕೊಪ್ಪ ಪೂರ್ಣಾನಂದ ಸ್ವಾಮಿ ರಥ, ರಾಮದಾಸ ಜಯಂತಿ, ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಯರ ಜಯಂತಿ. ಇವತ್ತಿನ ದಿವಸ ಮಾರುತೇಶ್ವರ ಓಕುಳಿನೂ ಆಗ್ತೈತಿ, ಮಣ್ಣಿಕಟ್ಟಿ ಮಾರುತೇಶ್ವರ ಓಕುಳಿ ಆಗ್ತೈತಿ. ಈ ಥರ ಒಂದು ಎಲ್ಲವೂ ಇವತ್ತಿನ ಒಂದು ಜಾತ್ರಾ ಮಹೋತ್ಸವಗಳನ್ನೆಲ್ಲವನ್ನು ನೋಡಿದ್ರಲ್ಲ ಸ್ನೇಹಿತರೆ. ಇದು ಎಲ್ಲವೂ ನಿಮ್ಗೆ ಇಷ್ಟ ಆದರೆ ಬೇಗ ಬೇಗ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.